ನಮಸ್ತೆ ಎಲ್ಲರಿಗೂ, ನಾನು Gurubasavaraja karanam, ಸಹ ಶಿಕ್ಷಕರು. ಇಂದು ನಾವು ಇವತ್ತು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಎಂಬ ಪಾಠದ ಬಗ್ಗೆ ವಿವರವಾಗಿ ತಿಳಿತಾ ಹೋಗೋಣ. ನೀವು ಈಗ ನೋಡ್ತಾ ಇದ್ದೀರಾ ಮೈಂಡ್ ಮ್ಯಾಪ್. ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಎಂಬ ಪಾಠಕ್ಕೆ ನಾವು 5 ಶೀರ್ಷಿಕೆಗಳನ್ನಾಗಿ ವಿಭಾಗಿಸಿದ್ದೇವೆ. ಅದರಲ್ಲಿ ಒಂದನೇದು ಕಾರ್ಬನ್ನಲ್ಲಿ ಬಂಧ ಸಹ ವೆಲೆನ್ಸಿ ಬಂಧ ಅಂತಕ್ಕಂಥದ್ದು, ಎರಡನೇದು ಕಾರ್ಬನ್ನ ಪರಿವರ್ತನೀಯ ಸ್ವಭಾವ, ಮೂರನೇದು ಕಾರ್ಬನ್ ಸಂಯುಕ್ತಗಳ ರಾಸಾಯನಿಕ ಗುಣಗಳು, ನಾಲ್ಕನೇದು ಕೆಲವು ಪ್ರಮುಖ ಕಾರ್ಬನ್ ಸಂಯುಕ್ತಗಳು, ಅವುಗಳಲ್ಲಿ ಎಥೆನಾಲು ಮತ್ತು ಎಥೆನೋಯಿಕ್ ಆಮ್ಲದ ಬಗ್ಗೆ ವಿವರವಾಗಿ ತಿಳಿಯೋಣ. ಐದನೇದು ಸಾಬೂನುಗಳು ಮತ್ತು ಮಾರ್ಜಕಗಳು, ಸಾಬೂನುಗಳು ಮತ್ತು ಮಾರ್ಜಕಗಳ ಬಗ್ಗೆ ವಿವರವಾಗಿ ತಿಳಿತಾ ಹೋಗೋಣ.
ನಮ್ಮ ನಿತ್ಯ ಜೀವನದಲ್ಲಿ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳ ಕುರಿತಾಗಿ ವಿಚಾರ ಮಾಡ್ತಾ ಹೋದರೆ, ನಾವು ಬೆಳಗಿನಿಂದ ಸಂಜೆಯವರೆಗೆ ಅಂದರೆ ನಾವು ಉಪಯೋಗಿಸ್ತಕ್ಕಂಥ ಎಲ್ಲ ವಸ್ತುಗಳು ಆದಂತಹ ಆಹಾರ, ಬಟ್ಟೆ, ಔಷಧಿಗಳು, ಪುಸ್ತಕಗಳು ಅಥವಾ ನೀವು ಪಟ್ಟಿ ಮಾಡಿರುವಂತೆ ಅಂದರೆ ನಿಮಗೆ ಗೊತ್ತಿರುವಂತೆ ಈ ಎಲ್ಲ ವಸ್ತುಗಳಲ್ಲಿಯೂ ಸಹ ಕಾರ್ಬನ್ನು ಒಂದು ಆಧಾರವಾಗಿದೆ. ಇದು ಒಂದು ಪರಿವರ್ತನೀಯ ಧಾತು ಆಗಿದೆ. ಇವುಗಳಲ್ಲದೆ ಇದರ ಜೊತೆಗೆ ಎಲ್ಲ ಜೀವಿಗಳ ರಚನೆಗಳು ಕಾರ್ಬನ್ ಆಧಾರಿತವಾಗಿವೆ. ಭೂಮಿಯ ತೊಗಟೆ ಮತ್ತು ವಾತಾವರಣದಲ್ಲಿರುವ ಕಾರ್ಬನ್ ಪ್ರಮಾಣ ತೀರಾ ಕಡಿಮೆ. ಈ ಭೂ ತೊಗಟೆಯಲ್ಲಿ ಖನಿಜಗಳ ರೂಪದ ಕಾರ್ಬೋನೇಟ್ಗಳು, ಹೈಡ್ರೋಜನ್ ಕಾರ್ಬೋನೇಟ್ಗಳು, ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಇವೆಲ್ಲವೂ ಸಹ ಇಂಗಾಲದಿಂದ ಅಥವಾ ಕಾರ್ಬನ್ನಿಂದ ಮಾಡಲ್ಪಟ್ಟಿವೆ. ಕಾರ್ಬನ್ ಪ್ರಮಾಣ ಕೇವಲ 0.02% ರಷ್ಟಿದೆ ಮತ್ತು ವಾತಾವರಣದಲ್ಲಿ 0.03% ರಷ್ಟು ಕಾರ್ಬನ್ ಡೈಆಕ್ಸೈಡ್ ರೂಪದಲ್ಲಿ ಹೊಂದಿದೆ. ಪ್ರಕೃತಿಯಲ್ಲಿ ದೊರೆಯುವ ಕಾರ್ಬನ್ನಿನ ಪ್ರಮಾಣ ಕಡಿಮೆಯಾದರೂ ಸಹ ಕಾರ್ಬನ್ನಿನ ಪ್ರಾಮುಖ್ಯತೆ ಅಪಾರವಾಗಿದೆ. ಈ ಅಧ್ಯಾಯದಲ್ಲಿ ನಮಗೆ ಕಾರ್ಬನ್ ಏಕೆ ಪ್ರಮುಖವಾಗಿದೆ ಎಂದು ತಿಳಿಸುವ ಅದರ ಗುಣಗಳ ಬಗ್ಗೆ ತಿಳಿಯುತ್ತೇವೆ. ಈಗ ಅಯಾನಿಕ್ ಬಂಧದ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಅಯಾನಿಕ್ ಬಂಧ ಯಾವ ರೀತಿ ಇರುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಅಯಾನಿಕ್ ಬಂಧ ಉತ್ಪತ್ತಿ ಆಗಬೇಕಾದ್ರೆ ಎರಡು ಧಾತುಗಳಾದ ಸೋಡಿಯಮ್ಮು ಮತ್ತು ಕ್ಲೋರಿನನ್ನು ಉದಾಹರಣೆಗೆ ತೆಗೆದುಕೊಂಡಾಗ ಸೋಡಿಯಂ ಸಂಕೇತ Na, ಪರಮಾಣು ಸಂಖ್ಯೆ 11, ಇದರ ಎಲೆಕ್ಟ್ರಾನ್ ವಿನ್ಯಾಸ ಈ ರೀತಿ ಇದೆ. ಇದರ ಬೀಜ ಕೇಂದ್ರದಲ್ಲಿ ಪ್ರೋಟಾನ್ಗಳು ಮತ್ತು ನ್ಯೂಟ್ರಾನ್ಗಳು ಬಂಧಿಸಲ್ಪಟ್ಟಿರ್ತವೆ. ಅದರ ಸುತ್ತ ವಿವಿಧ ಕಕ್ಷೆಗಳಲ್ಲಿ ಎಲೆಕ್ಟ್ರಾನ್ಗಳು ಸುತ್ತುತ್ತಾ ಇರ್ತವೆ. ಮೊದಲನೇ ಕಕ್ಷೆಗೆ ನಾವು ಕೆ ಕಕ್ಷೆ ಅಂತ ಕರಿತೀವಿ, ಎರಡನೇ ಕಕ್ಷೆಗೆ ಎಲ್ ಕಕ್ಷೆ ಅಂತ ಕರಿತೀವಿ, ಮೂರನೇ ಕಕ್ಷೆಗೆ ನಾವು ಎಂ ಕಕ್ಷೆ ಅಂತ ಕರಿತೀವಿ, ನಾಲ್ಕನೇದು ಎನ್ ಕಕ್ಷೆ ಅಂತ ಇರುತ್ತೆ. ಈಗ ಮೊದಲನೇ ಕಕ್ಷೆ ಕೆ ಕಕ್ಷೆಯಲ್ಲಿ 2 ಎಲೆಕ್ಟ್ರಾನ್ಗಳು ಇದ್ದಾವೆ, ಅದರ ಸುತ್ತ ಬೀಜ ಕೇಂದ್ರ ಸುತ್ತ ಸುತ್ತ ಇರ್ತವೆ. ಎರಡನೇ ಕಕ್ಷೆ ಎಲ್ ಕಕ್ಷೆಯಲ್ಲಿ 8 ಎಲೆಕ್ಟ್ರಾನ್ಗಳು ಬೀಜ ಕೇಂದ್ರ ಸುತ್ತ ಸುತ್ತುತ್ತಾ ಇರ್ತವೆ. ಎಂ ಕಕ್ಷೆಯಲ್ಲಿ 1 ಎಲೆಕ್ಟ್ರಾನು ಬೀಜ ಕೇಂದ್ರ ಸುತ್ತ ಸುತ್ತಾ ಇರುತ್ತೆ. ಯಾಕೆಂದರೆ ಇದಕ್ಕೆ ಇರ್ತಕ್ಕಂಥದ್ದೇ 11 ಎಲೆಕ್ಟ್ರಾನ್ಗಳು. ಎರಡನೇ ಕಕ್ಷೆಗೆ 8, ಒಂದನೇ ಕಕ್ಷೆಗೆ 2, ಪ್ಲಸ್ ಇವೆರಡು ಸೇರಿದರೆ 10 ಆಗುತ್ತೆ, ಮೂರನೇದು 1 ಸೇರಿಸಿದ್ರೆ 11 ಆಗುತ್ತೆ. ಅದೇ ಥರ ಕ್ಲೋರಿನ್ನಲ್ಲಿ ನಾವು ಪರಮಾಣು ಸಂಖ್ಯೆ 17, ಅದರ ಎಲೆಕ್ಟ್ರಾನ್ ವಿನ್ಯಾಸ ಈ ರೀತಿ ಇದೆ. ಅದರಲ್ಲಿಯೂ ಸಹ ಮೊದಲನೇ ಕಕ್ಷೆಯಲ್ಲಿ 2, ಎರಡನೇ ಕಕ್ಷೆಯಲ್ಲಿ 8, ಮೂರನೇ ಕಕ್ಷೆಯಲ್ಲಿ 7. ಈ ಸೋಡಿಯಮ್ಮು ಅಷ್ಟಕ ವಿನ್ಯಾಸವನ್ನು ಪಡಿಬೇಕಾದ್ರೆ ಅದಕ್ಕೆ ಇನ್ನು 7 ಎಲೆಕ್ಟ್ರಾನ್ಗಳು ಬೇಕು, ಅಥವಾ ಒಂದು ಎಲೆಕ್ಟ್ರಾನನ್ನು ಕಳೆದುಕೊಂಡ್ರೆ ಅದು ಅಷ್ಟಕ ವಿನ್ಯಾಸವನ್ನು ಪಡೆದುಕೊಳ್ಳುತ್ತೆ. ಅದೇ ತರಹ ಕ್ಲೋರಿನು ಹೊರಕಕ್ಷೆಯಲ್ಲಿ, ಹೊರ ಕವಚದಲ್ಲಿ 7 ಎಲೆಕ್ಟ್ರಾನ್ಗಳನ್ನು ಒಳಗೊಂಡಿದ್ದು ಅದಕ್ಕೆ ಒಂದು ಎಲೆಕ್ಟ್ರಾನ್ ಸಿಕ್ಕರೆ ಅದು ಅಷ್ಟಕ ರಚನೆಯನ್ನು ಹೊಂದ್ಕೊಳ್ಳುತ್ತೆ, ಅಥವಾ ಈ 7 ಎಲೆಕ್ಟ್ರಾನ್ ಕಳೆದುಕೊಂಡ್ರೂ ಕೂಡ ಒಂದು ಅಷ್ಟಕ ವಿನ್ಯಾಸವನ್ನು ಪಡೆದುಕೊಳ್ಳುತ್ತೆ. ಹಾಗಾಗಿ ಈಗ ಮುಂದೆ ನೋಡೋಣ. ಇಲ್ಲಿ ಏನಾಗಿದೆ ಅಂತಂದರೆ ಸೋಡಿಯಂ ಅಂತಕ್ಕಂಥದ್ದು ಒಂದು ಎಲೆಕ್ಟ್ರಾನನ್ನು ಕಳೆದುಕೊಂಡು ಪ್ಲಸ್ ಆಗತ್ತೆ, ಕ್ಲೋರಿನ್ ಅಂತಕ್ಕಂಥದ್ದು ಒಂದು ಎಲೆಕ್ಟ್ರಾನನ್ನು ಸ್ವೀಕರಿಸಿ ಮೈನಸ್ ಆಗುತ್ತೆ. ಇವೆರಡೂ ಸೇರಿ NaCl ಆಗ್ತದೆ. ಇದಕ್ಕೆ ಉಪ್ಪು ಅಂತ ಕರಿತೀವಿ, ಇದಕ್ಕೆ ಅಯಾನಿಕ್ ಸಂಯುಕ್ತ ಅಂತ ಕರಿತೀವಿ. ಇಲ್ಲಿ ಎಲೆಕ್ಟ್ರಾನ್ಗಳು ಹಂಚಿಕೆಯಾಗಿಲ್ಲ, ಎಲೆಕ್ಟ್ರಾನನ್ನು ಒಂದು ಬಿಟ್ಟುಕೊಟ್ಟಿದೆ, ಇನ್ನೊಂದು ಸ್ವೀಕರಿಸಿದೆ. ಹಾಗಾಗಿ ಇದನ್ನೇ ನಾವು ಅಯಾನಿಕ್ ಬಂಧ ಅಂತ ಕರಿತೀವಿ. ಇದು ಬಲಿಷ್ಠವಾದ ಬಂಧ, ಸ್ಟ್ರಾಂಗ್ ಆಗಿರುತ್ತೆ. ಇದರ ದ್ರವಣ ಬಿಂದು ಮತ್ತು ಕುದಿಯುವ ಬಿಂದು ಹೆಚ್ಚಾಗಿರುತ್ತೆ ಅನ್ನೋದನ್ನು ನಾವು ತಿಳ್ಕೊಂಡಿದ್ದೇವೆ. ಕಾರ್ಬನ್ನಲ್ಲಿ ಬಂಧ, ಸಹವೆಲೆನ್ಸಿ ಬಂಧದ ಬಗ್ಗೆ ಈಗ ಮಾಹಿತಿಯನ್ನು ಪಡೆಯೋಣ. ನಾವೀಗ ಕಾರ್ಬನ್ ಸಂಯುಕ್ತಗಳನ್ನು ಅಧ್ಯಯನ ಮಾಡೋಣ. ಹೆಚ್ಚಿನ ಕಾರ್ಬನ್ ಸಂಯುಕ್ತಗಳು ವಿದ್ಯುತ್ತಿನ ದುರ್ಬಲ ವಾಹಕಗಳು. ಕಾರ್ಬನ್ ಸಂಯುಕ್ತಗಳು ಕಡಿಮೆ ದ್ರವಣ ಬಿಂದು ಮತ್ತು ಕುದಿಯುವ ಬಿಂದುಗಳನ್ನು ಹೊಂದಿವೆ. ಅಣುಗಳ ನಡುವಿನ ಆಕರ್ಷಣಾ ಶಕ್ತಿಯು ಹೆಚ್ಚು ಪ್ರಬಲವಾಗಿಲ್ಲ. ಹಾಗಾಗಿ ಈ ಸಂಯುಕ್ತಗಳು ಹೆಚ್ಚಾಗಿ ವಿದ್ಯುತ್ತಿನ ಅವಾಹಕಗಳಾಗಿರುವುದರಿಂದ ಈ ಸಂಯುಕ್ತಗಳಲ್ಲಿನ ಬಂಧವು ಯಾವುದೇ ಅಯಾನುಗಳನ್ನು ಉಂಟು ಮಾಡುವುದಿಲ್ಲ. ಈ ಕಾರ್ಬನ್ ನಾವೀಗ ಕಾರ್ಬನ್ ಎಲೆಕ್ಟ್ರಾನ್ ವಿನ್ಯಾಸವನ್ನು ಅಭ್ಯಾಸ ಮಾಡೋಣ. ಕಾರ್ಬನ್ ಪರಮಾಣು ಸಂಖ್ಯೆ 6, ಕಾರ್ಬನ್ ಸಂಕೇತ C, carbon electron ವಿನ್ಯಾಸ 1s2 2s2 2p2 ಅಂತ ಕರಿತೀವಿ. ಈ ಮೇಲಿರ್ತಕ್ಕಂಥಗಳನ್ನ ಕೌಂಟ್ ಮಾಡಬೇಕು ಅಥವಾ ಎಣಿಸ್ಬೇಕು. ಅದಕ್ಕೆ ಸಂಖ್ಯೆ 6 ಇದೆ, ಆದ್ದರಿಂದ ಇದು 6. ಕಾರ್ಬನ್ ಅಷ್ಟಕ ವಿನ್ಯಾಸ ಅಥವಾ ರಾಜಾನಿಲ ಪಡಿಬೇಕಾದ್ರೆ ಇನ್ನೂ 4 ಎಲೆಕ್ಟ್ರಾನ್ಗಳ ಅವಶ್ಯಕತೆ ಇದೆ, ಅಥವಾ 4 ಎಲೆಕ್ಟ್ರಾನ್ಗಳನ್ನು ಕಳೆದುಕೊಳ್ಳಬೇಕಾಗತ್ತೆ. ಇದು ರಾಜಾನಿಲ ಹೊಂದಬೇಕಾದ್ರೆ 4 ಎಲೆಕ್ಟ್ರಾನ್ ಬೇಕು, ಅಥವಾ 4 ಎಲೆಕ್ಟ್ರಾನನ್ನು ಕಳೆದುಕೊಂಡ್ರೆ ಮಾತ್ರ ಇದು ರಾಜಾನಿಲವನ್ನು ಹೊಂದ. ಈ ಮೊದಲನೇ ಸಂದರ್ಭದಲ್ಲಿ ನೋಡೋಣ. ಇದೇನಾದರೂ ಅಂದರೆ ಕಾರ್ಬನ್ನು ಎಲೆಕ್ಟ್ರಾನ್ಗಳನ್ನು ಪಡೆದುಕೊಳ್ಳುವಂತಾದರೆ ಇದು 4 ಎಲೆಕ್ಟ್ರಾನ್ಗಳನ್ನು ಪಡೆದುಕೊಂಡು ಸಿ 4- ಆನ್ ಅಯಾನ್ಗಳನ್ನು, ಋಣ ಅಯಾನ್ಗಳನ್ನು ಉಂಟು ಮಾಡಬಹುದು. ಆದರೆ 6 ಪ್ರೋಟಾನ್ಗಳಿರುವ ಬೀಜ ಕೇಂದ್ರವು 10 ಎಲೆಕ್ಟ್ರಾನ್ಗಳನ್ನು ಹಿಡಿದಿಟ್ಟುಕೊಳ್ಳುವುದು, ಅಂದರೆ 4 ಹೆಚ್ಚುವರಿ ಎಲೆಕ್ಟ್ರಾನ್ಗಳನ್ನು ಹಿಡಿದಿಟ್ಟುಕೊಳ್ಳುವುದು ಕಷ್ಟವಾಗ. ಇಲ್ಲಿ ನೋಡಿ, ನೀವು 4 ಎಲೆಕ್ಟ್ರಾನ್ಗಳನ್ನು ಏನಾದರೂ ಕಾರ್ಬನ್ ಪಡೆದುಕೊಂಡು ಬಿಟ್ಟರೆ ಏನಾಗುತ್ತೆ ಅನ್ನೋದನ್ನು, ಈ 4 ಎಲೆಕ್ಟ್ರಾನ್ಗಳನ್ನು ಎಲ್ ಕಕ್ಷೆಗೆ ಬೇಕಾಗಿರೋದ್ರಿಂದ 4 ಎಲೆಕ್ಟ್ರಾನ್ಗಳನ್ನು ಕೆಂಪು ಚುಕ್ಕೆಗಳ ಮೂಲಕ, ಕೆಂಪು ಸರ್ಕಲ್ ಅಥವಾ ವೃತ್ತದ ಮೂಲಕ ತೋರಿಸಿದ್ದೇನೆ. ಈ 4 ಎಲೆಕ್ಟ್ರಾನ್ಗಳನ್ನು ಏನಾದರೂ ಎಲ್ ಕಕ್ಷೆಗೆ ಬಂದುಬಿಟ್ರೆ ಅದು C4- ಆಗಿಬಿಡುತ್ತೆ. ಇದು ಹಿಡಿದಿಟ್ಕೊಳ್ಳಿಕ್ಕೆ ಕಷ್ಟವಾಗಬಹುದು. ಇನ್ನೊಂದು ರೀತಿ ಅಂದರೆ, ಇದು ಏನಾದರೂ 4 ಎಲೆಕ್ಟ್ರಾನ್ಗಳನ್ನು ಕಳೆದುಕೊಂಡ್ರೆ ಏನಾಗುತ್ತೆ? ಇದು 4 ಎಲೆಕ್ಟ್ರಾನ್ಗಳನ್ನು ಕಳೆದುಕೊಂಡು C4+ ಕ್ಯಾಟಯಾನುಗಳನ್ನು ಅಥವಾ ಧನಾಯಾನುಗಳನ್ನು ಉಂಟು ಮಾಡಬಹುದು. ಆದರೆ ಕಾರ್ಬನ್ನಿಂದ 4 ಎಲೆಕ್ಟ್ರಾನ್ಗಳನ್ನು ಹೊರತೆಗೆಯಲು ಹೆಚ್ಚಿನ ಪ್ರಮಾಣದ ಶಕ್ತಿಯ ಅವಶ್ಯಕತೆ ಇದೆ. ಇದರಿಂದ ಬೀಜ ಕೇಂದ್ರದಲ್ಲಿ 6 ಪ್ರೋಟಾನುಗಳುಳ್ಳ ಕಾರ್ಬನ್ ಕ್ಯಾಟಯಾನ್ ಕೇವಲ 2 ಎಲೆಕ್ಟ್ರಾನ್ಗಳೊಂದಿಗೆ ಉಳಿಯುತ್ತದೆ. ಇದು ಕಷ್ಟ ಸಾಧ್ಯ. ಹಾಗಾಗಿ ಕಾರ್ಬನ್ನು 4 ಎಲೆಕ್ಟ್ರಾನ್ಗಳನ್ನು ಪಡೆದುಕೊಳ್ಳೋಕ್ಕೂ ಹೋಗೋಲ್ಲ ಅಥವಾ ಕಳೆದುಕೊಳ್ಳೋದಕ್ಕೂ ಹೋಗೋದಿಲ್ಲ. ಹಾಗಾದರೆ ಏನು ಮಾಡುತ್ತೆ ಅಂತಂದರೆ, ಕಾರ್ಬನ್ ತನ್ನ ವೇಲೆನ್ಸಿ ಎಲೆಕ್ಟ್ರಾನ್ಗಳನ್ನು ಇತರೆ ಕಾರ್ಬನ್ ಪರಮಾಣುಗಳೊಂದಿಗೆ ಅಥವಾ ಬೇರೆ ಧಾತುಗಳ ಪರಮಾಣುಗಳೊಂದಿಗೆ ಹಂಚಿಕೊಂಡು ಈ ಸಮಸ್ಯೆಯಿಂದ ಹೊರಬರುತ್ತದೆ. ಈ ಚಿತ್ರದಲ್ಲಿ ನೀವು ಗಮನಿಸ್ತಾ ಇದ್ದೀರಾ. ಈ ಚಿತ್ರದಲ್ಲಿ ಏನು ಮಾಡುತ್ತೆ ಅಂತಂದರೆ, ತನ್ನ ಎಲ್ ಕಕ್ಷೆಯಲ್ಲಿರ್ತಕ್ಕಂಥ 2 ಎಲೆಕ್ಟ್ರಾನ್ಗಳು ಮತ್ತು ಇನ್ನೊಂದು ಹಿಂಗಾಲದ ಎಲ್ ಕಕ್ಷೆಯಲ್ಲಿರ್ತಕ್ಕಂಥ 2 ಎಲೆಕ್ಟ್ರಾನ್ಗಳು ಸೇರ್ಕೊಂಡ್ಬಿಟ್ಟು ಬಂಧವನ್ನು ಏರ್ಪಡಿಸ್ಕೊಳ್ತವೆ. ಅದಕ್ಕೆ ಎಲೆಕ್ಟ್ರಾನ್ಗಳ ಹಂಚಿಕೆಯನ್ನು ಉತ್ಪತ್ತಿಯಾದ ಬಂಧವೇ ಸಹ ವೇಲೆನ್ಸಿ ಬಂಧ ಅಂತ ಕರೀತಾರೆ. ಈ ಚಿತ್ರವನ್ನು ಸರಿಯಾಗಿ ಗಮನಿಸಿ. ಕೇವಲ ಕಾರ್ಬನ್ ಅಷ್ಟೇ ಅಲ್ಲದೆ ಇನ್ನೂ ಅನೇಕ ಧಾತುಗಳು ಸಹ ಇದೇ ರೀತಿ ಎಲೆಕ್ಟ್ರಾನ್ಗಳನ್ನು ಹಂಚಿಕೊಂಡು ಅಣುಗಳನ್ನು ಉಂಟು ಮಾಡುತ್ತವೆ. ಹಂಚಿಕೆಯಾಗಿರುವ ಎಲೆಕ್ಟ್ರಾನ್ಗಳು 2 ಪರಮಾಣುಗಳ ಕೊನೆಯ ಕವಚಗಳಿಗೆ ಸೇರಿರುತ್ತವೆ ಮತ್ತು 2 ಪರಮಾಣುಗಳು ಹತ್ತಿರದ ರಾಜಾನಿಲದ ವಿನ್ಯಾಸವನ್ನು ಹೊಂದಿರುತ್ತವೆ. ಎರಡೂ ಹತ್ತಿರದ ಪರಮಾಣುಗಳು ರಾಜಾನಿಲವನ್ನು ಹೊಂದುತ್ತವೆ. ಕಾರ್ಬನ್ ಸಂಯುಕ್ತಗಳನ್ನು ಅಭ್ಯಾಸ ಮಾಡುವ ಮೊದಲು ನಾವು ವೇಲೆನ್ಸಿ ಎಲೆಕ್ಟ್ರಾನ್ಗಳ ಹಂಚಿಕೆಯಿಂದ ಉಂಟಾದ ಕೆಲವು ಸರಳ ಅಣುಗಳತ್ತ ಗಮನ ಹರಿಸ್ತಾ ಹೋಗೋಣ, ನೋಡೋಣ ಬನ್ನಿ. ಈಗ ಮೊದಲನೇದಾಗಿ ಹೈಡ್ರೋಜನ್ ಅಣು ಯಾವ ರೀತಿ ಆಗುತ್ತೆ ಅನ್ನೋದನ್ನು ನಾವು ಗಮನಿಸೋಣ. ಹೈಡ್ರೋಜನ್ನ ಪರಮಾಣು ಸಂಖ್ಯೆ 1. ಹೈಡ್ರೋಜನ್ ಕೆ ಕವಚದಲ್ಲಿ 1 ಎಲೆಕ್ಟ್ರಾನನ್ನು ಇದೆ ಮತ್ತು ಕೆ ಕವಚ ಸಂಪೂರ್ಣವಾಗಿ ತುಂಬಲಿಕ್ಕೆ ಇನ್ನೂ ಒಂದು ಎಲೆಕ್ಟ್ರಾನ್ನ ಅವಶ್ಯಕತೆ ಇದೆ. ಆದ್ದರಿಂದ 2 ಹೈಡ್ರೋಜನ್ ಪರಮಾಣುಗಳು ಪರಸ್ಪರ ಎಲೆಕ್ಟ್ರಾನ್ಗಳನ್ನು ಹಂಚಿಕೊಂಡು H2 hydrogen ಅಣುವನ್ನು ಉಂಟು ಮಾಡುತ್ತದೆ. ಇದು ಪ್ರತಿ ಪರಮಾಣುವಿಗೂ ತನ್ನ ಕೆ ಕವಚದಲ್ಲಿ 2 ಎಲೆಕ್ಟ್ರಾನ್ಗಳುಳ್ಳ ಹತ್ತಿರದ ರಾಜಾನಿಲವಾದ ಹೀಲಿಯಂ He ನ ಎಲೆಕ್ಟ್ರಾನ್ ವಿನ್ಯಾಸವನ್ನು ಹೊಂದಲು ಅನುವು ಮಾಡಿಕೊಡುತ್ತದೆ. ನಾವು ಚುಕ್ಕಿ ಇಡುವುದರ ಮೂಲಕ ಅಥವಾ ಇಂಟು ಅಥವಾ ಎಕ್ಸ್ ಗುರುತಿನ ಮೂಲಕ ವೆಲೆನ್ಸಿ ಎಲೆಕ್ಟ್ರಾನ್ಗಳನ್ನು ಚಿತ್ರಿಸಬಹುದು. ಈ ಚಿತ್ರದಲ್ಲಿ ನೀವು ಗಮನಿಸ್ತಾ ಇದ್ದೀರಲ್ವಾ?
ಅದೇ ತರಹ ಆಕ್ಸಿಜನ್ ಅಣುವಿನಲ್ಲೂ ಎರಡು ಆಕ್ಸಿಜನ್ ಪರಮಾಣುಗಳ ನಡುವೆ ದ್ವಿಬಂಧ ಏರ್ಪಡುವುದನ್ನು ನಾವು ನೋಡಬಹುದು. ಇದಕ್ಕೆ ಕಾರಣವೇನೆಂದರೆ ಆಕ್ಸಿಜನ್ನ ಒಂದು ಪರಮಾಣು ಎಲ್ ಕವಚದಲ್ಲಿ 6 ಎಲೆಕ್ಟ್ರಾನ್ಗಳನ್ನು ಹೊಂದಿರುವುದು. ಆಕ್ಸಿಜನ್ ಪರಮಾಣು ಸಂಖ್ಯೆ 8 ಮತ್ತು ಅಷ್ಟಕ ವಿನ್ಯಾಸವಾಗಲು ಇದಕ್ಕೆ ಇನ್ನೂ 2 ಎಲೆಕ್ಟ್ರಾನ್ಗಳ ಅವಶ್ಯಕತೆ ಇದೆ.
ಇನ್ನು ನೈಟ್ರೋಜನ್ ಅಣುವಿನಲ್ಲಿ ಎರಡು ನೈಟ್ರೋಜನ್ ಪರಮಾಣುಗಳ ನಡುವೆ ತ್ರಿಬಂಧ ಏರ್ಪಡುವುದನ್ನು ನಾವು ನೋಡಬಹುದು.
ಆದ್ದರಿಂದ ಆಕ್ಸಿಜನ್ನ ಪ್ರತಿ ಪರಮಾಣುವು ಇನ್ನೊಂದು ಆಕ್ಸಿಜನ್ನ ಪರಮಾಣುವಿನೊಂದಿಗೆ 2 ಎಲೆಕ್ಟ್ರಾನ್ಗಳ ಹಂಚಿಕೆ ಮಾಡಿಕೊಂಡು ರಚನೆಯನ್ನು ಉಂಟು ಮಾಡುತ್ತದೆ.
ಇದಕ್ಕೆ ಕಾರಣವೇನೆಂದರೆ ನೈಟ್ರೋಜನ್ನ ಒಂದು ಪರಮಾಣು ಎಲ್ ಕವಚದಲ್ಲಿ 5 ಎಲೆಕ್ಟ್ರಾನ್ಗಳನ್ನು ಹೊಂದಿರುವುದು.
ಪ್ರತಿ ಆಕ್ಸಿಜನ್ ಪರಮಾಣುವಿನಿಂದ ಬಂದ 2 ಎಲೆಕ್ಟ್ರಾನ್ಗಳು 2 ಜೊತೆ ಎಲೆಕ್ಟ್ರಾನ್ ಹಂಚಿಕೆ ಕಾರಣವಾಗುತ್ತದೆ.
ನೈಟ್ರೋಜನ್ ಪರಮಾಣು ಸಂಖ್ಯೆ 7 ಮತ್ತು ಅಷ್ಟಕ ವಿನ್ಯಾಸವಾಗಲಿಕ್ಕೆ ಇದಕ್ಕೆ ಇನ್ನೂ 3 ಎಲೆಕ್ಟ್ರಾನ್ಗಳ ಅವಶ್ಯಕತೆ ಇದೆ.
ಇದರಿಂದ ಎರಡು ಪರಮಾಣುಗಳ ನಡುವೆ ದ್ವಿಬಂಧ ಏರ್ಪಡುತ್ತದೆ.
ಆದ್ದರಿಂದ ಪ್ರತಿಯೊಂದು ನೈಟ್ರೋಜನ್ ಪರಮಾಣುವು ಇನ್ನೊಂದು ನೈಟ್ರೋಜನ್ ಪರಮಾಣುವಿನೊಂದಿಗೆ 3 ಎಲೆಕ್ಟ್ರಾನ್ಗಳ ಹಂಚಿಕೆ ಮಾಡಿಕೊಂಡು ರಚನೆಯನ್ನು ಉಂಟು ಮಾಡುತ್ತದೆ.
ಇಲ್ಲಿ ನಿಮಗೆ ಕಾಣಿಸ್ತಾ ಇರುವಂತೆ ಆಕ್ಸಿಜನ್ನ ಏನಂತೀವಿ, ಎಲೆಕ್ಟ್ರಾನ್ ವಿನ್ಯಾಸ ಬರೆದಾಗ 1s2 2s2 2p4. ಇದು ಅಷ್ಟಕ ವಿನ್ಯಾಸವನ್ನು ಹೊಂದಬೇಕಾದ್ರೆ ಇದಕ್ಕೆ ಇನ್ನೂ 2 ಎಲೆಕ್ಟ್ರಾನ್ಗಳ ಅವಶ್ಯಕತೆ ಇದೆ.
ಪ್ರತಿಯೊಂದು ನೈಟ್ರೋಜನ್ ಪರಮಾಣುವಿನಿಂದ ಬಂದ 2 ಎಲೆಕ್ಟ್ರಾನ್ಗಳು 3 ಜೊತೆ ಎಲೆಕ್ಟ್ರಾನ್ ಹಂಚಿಕೆ ಕಾರಣವಾಗುತ್ತದೆ.
ಆದ್ದರಿಂದ ಇದರ ವ್ಯಾಲೆನ್ಸಿ 2. ಇದು ಇನ್ನೊಂದು ಪರಮಾಣು ಆಮ್ಲಜನಕದೊಂದಿಗೆ ಸೇರಿಕೊಂಡ್ಬಿಟ್ಟು 2 ಸಹವ್ಯಾಲೆನ್ಸಿ ಬಂಧಗಳನ್ನು ಏರ್ಪಡಿಸಿ ಒಂದು ಅಣುವನ್ನು ಉಂಟು ಮಾಡುತ್ತದೆ.
ಇದರಿಂದ ಎರಡು ಪರಮಾಣುಗಳ ನಡುವೆ ತ್ರಿಬಂಧ ಏರ್ಪಡುತ್ತದೆ. ಈ ಚಿತ್ರವನ್ನು ನೀವು ಗಮನಿಸ್ತಾ ಇದ್ದೀರಲ್ವಾ, ಇದನ್ನು ನೋಡಿ.
ಅದೇ ಥರನಾಗಿ ನಾವು ಅಮೋನಿಯಾ ರಚನೆ ಮಾಡಬೇಕಾದ್ರೆ ನೈಟ್ರೋಜನ್ನಿನ ಹೊರಕವಚದಲ್ಲಿರುವ 3 ಎಲೆಕ್ಟ್ರಾನ್ಗಳು ಮತ್ತು ಹೈಡ್ರೋಜನ್ನಿನ 1 ಎಲೆಕ್ಟ್ರಾನು, ಅದರಂತೆ ಹೈಡ್ರೋಜನ್ 3 ಪರಮಾಣುಗಳು 3 ಎಲೆಕ್ಟ್ರಾನ್ಗಳನ್ನು ನೈಟ್ರೋಜನ್ನಿನ ಹೊರಕವಚದಲ್ಲಿರುವ 3 ಎಲೆಕ್ಟ್ರಾನ್ಗಳ ಜೊತೆ ಸಹವ್ಯಾಲೆನ್ಸಿ ಬಂಧವನ್ನು ಏರ್ಪಡಿಸಿಕೊಂಡು NH3 ರಚನೆಯನ್ನು ಉಂಟು ಮಾಡುವುದನ್ನು ಈ ಚಿತ್ರದಲ್ಲಿ ನೀವು ಗಮನಿಸಿ. ಈಗ ನಾವು ಕಾರ್ಬನ್ ಸಂಯುಕ್ತವಾದ ಮೀಥೇನ್ ಕಡೆ ಗಮನಹರಿಸೋಣ. ಮೀಥೇನನ್ನು ವ್ಯಾಪಕವಾಗಿ ಇಂಧನವಾಗಿ ಬಳಸಲಾಗುತ್ತದೆ ಮತ್ತು ಇದು ಜೈವಿಕ ಅನಿಲ ಮತ್ತು ಸಂಪೀಡಿತ ನೈಸರ್ಗಿಕ ಅನಿಲ, ಅದಕ್ಕೆ CNG ಅಂತ ಕರೀತಾರೆ, ಕಾಂಪ್ರೆಸ್ ನ್ಯಾಚುರಲ್ ಗ್ಯಾಸ್ ಅಂತ ಕರೀತಾರೆ. ಇವುಗಳ ಪ್ರಮುಖ ಘಟಕವಾಗಿದೆ ಯಾವುದು? ಮೀಥೇನ್ ಅನ್ನೋದು. ಕಾರ್ಬನ್ನಿಂದ ಉಂಟಾಗುವ ಅತ್ಯಂತ ಸರಳ ಸಂಯುಕ್ತಗಳಲ್ಲಿ ಇದು ಒಂದು. ಅತ್ಯಂತ ಸರಳ ಸಂಯುಕ್ತ ಯಾವುದಪ್ಪ ಅಂದರೆ ಮೀಥೇನ್. ಮೀಥೇನ್ನ ಅಣುಸೂತ್ರ CH4. ಇಲ್ಲಿ ಕಾರ್ಬನ್ 1 ಇರುತ್ತೆ, ಹೈಡ್ರೋಜನ್ ಅಣುವು 4 ಇರ್ತವೆ. ನಿಮಗೆ ತಿಳಿದಿರುವಂತೆ ಹೈಡ್ರೋಜನಿನ ವ್ಯಾಲೆನ್ಸಿ 1, ಕಾರ್ಬನ್ನ ವ್ಯಾಲೆನ್ಸಿ 4. ಕಾರ್ಬನ್ನಲ್ಲಿ 4 ವ್ಯಾಲೆನ್ಸಿ ಎಲೆಕ್ಟ್ರಾನ್ಗಳಿರುವುದರಿಂದ ಅದು ಟೆಟ್ರಾವ್ಯಾಲೆಂಟ್ ಆಗಿದೆ. ರಾಜಾನಿಲ ಎಲೆಕ್ಟ್ರಾನ್ ವಿನ್ಯಾಸ ಹೊಂದಲಿಕ್ಕೆ ಕಾರ್ಬನ್ ಈ ವ್ಯಾಲೆನ್ಸಿ ಎಲೆಕ್ಟ್ರಾನ್ಗಳನ್ನು ಚಿತ್ರದಲ್ಲಿ ತೋರಿಸಿದಂತೆ 4 ಹೈಡ್ರೋಜನ್ ಪರಮಾಣುಗಳೊಂದಿಗೆ ಹಂಚಿಕೊಳ್ಳುತ್ತದೆ. ಈ ಚಿತ್ರವನ್ನು ಗಮನಿಸಿ. ಚಿತ್ರದಲ್ಲಿ C ಅಂತಕ್ಕಂಥದ್ದು ಮಧ್ಯದಲ್ಲಿದೆ. ಅದರ ಸುತ್ತ 4 ಹೈಡ್ರೋಜನ್ಗಳು ತಮ್ಮ ಒಂದೊಂದು ಎಲೆಕ್ಟ್ರಾನನ್ನು ಕಾರ್ಬನ್ನಿನ ಒಂದೊಂದು ಎಲೆಕ್ಟ್ರಾನ್ ಜೊತೆ ಸೇರಿಸಿಕೊಂಡು ಏಕಬಂಧವನ್ನು ಉಂಟು ಮಾಡುವುದರ ಮೂಲಕ 4 ಸಹ ವೆಲೆನ್ಸಿ ಬಂಧಗಳ ಜೊತೆಗೆ CH4 ಆಗಿದೆ.
ಅಂದರೆ ಈಗ ನಾವು
ಎರಡು ಪರಮಾಣುಗಳ ನಡುವೆ ಎಲೆಕ್ಟ್ರಾನ್ ಜೋಡಿಗಳ ಹಂಚಿಕೆಯಿಂದ ಉಂಟಾದ ಇಂತಹ ಬಂಧಗಳನ್ನು ಸಹವೆಲೆನ್ಸಿ ಬಂಧಗಳು ಎನ್ನುವರು. ಸಹವೆಲೆನ್ಸಿಯ ಬಂಧದಿಂದ ಉಂಟಾದ ಅಣುಗಳಲ್ಲಿ ಅಣುವಿನೊಳಗಿನ ಬಂಧಗಳು ಪ್ರಬಲವಾಗಿರುತ್ತವೆ, ಆದರೆ ಅಂತರಾಣ್ವಿಕ ಬಲವು ತುಂಬ ಕಡಿಮೆ ಇರುತ್ತದೆ. ಇದರಿಂದಾಗಿ ಈ ಸಂಯುಕ್ತಗಳ ದ್ರವಣ ಬಿಂದು ಮತ್ತು ಕುದಿ ಬಿಂದುಗಳು ಕಡಿಮೆ ಇರ್ತವೆ. ಪರಮಾಣುಗಳ ನಡುವೆ ಎಲೆಕ್ಟ್ರಾನ್ಗಳು ಹಂಚಿಕೆಯಾಗುವುದರಿಂದ ಮತ್ತು ಯಾವುದೇ ವಿದ್ಯುದಾವೇಶಯುಕ್ತ ಕಣಗಳು ಉಂಟಾಗದಿರುವುದರಿಂದ ಸಹವೆಲೆನ್ಸಿಯ ಸಂಯುಕ್ತಗಳು ಸಾಮಾನ್ಯವಾಗಿ ವಿದ್ಯುತ್ತಿನ ದುರ್ಬಲ ವಾಹಕಗಳಾಗಿವೆ. ಗೊತ್ತಾಯ್ತಲ್ಲ? ಇದು ಮೊದಲನೇ ಭಾಗವಾಗಿರುತ್ತದೆ.